ಏನು ಫುಲ್ ಹೀರೋ ಆಗ್ಯಾನ ಪೂರಾ ಯಶ್ ಕುಮಾರ್. ಬಾಯ್ ಬಾಯ್. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಮತ್ತು ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನೇನು ಸುದ್ದಿ ಅಂತ ನೋಡಮ್ಮಿ. ಹಾಲತ್ರ ಫುಲ್ ಖರಾಬ್ ಅದ ರೀ ಫ್ರೆಂಡ್ಸ, ಫುಲ್ ಕೋಲ್ಡ್ ಕಫ್ ಆಗ್ಯದ. ಸೊ ನಾನಂತೂ ಇನ್ನ ಈಗ ಎದ್ದಿ ನೋಡ್ರಿ ಫ್ರೆಂಡ್ಸ. ಸಂತೋಷ್ ಅವರು ನೋಡ್ರಿ ಆಫೀಸ್ಗೆ ಹೋದ್ರು. ಅವ್ರ ಸಲುವಾಗಿ ಅಂದ್ರೆ ಪರೋಟ ಮಾಡಿರೋದು ನಾಲ್ಕು, ಮತ್ತು ರಾತ್ರಿ ಸೋಯಾಬೀನ್ ಪಲ್ಯ ಇತ್ತು. ಸೊ ಅದಕ್ಕೆ ಕಟ್ಟಿಸಿ ಕೊಟ್ಬಿಟ್ಟಿದ್ದು ನೋಡ್ರಿ ಅವ್ರಿಗೆ. ರಾತ್ರಿ ಏನೋ ಸ್ವಲ್ಪ ಹಿಟ್ಟು ಉಳ್ಕೊಂಡ್ಬಿಟ್ಟಿತ್ತು, ನಾಲ್ಕು ಪರೋಟ ಮಾಡಿದೆ. ಮತ್ತಂದ್ರೆ ಸೋಯಾಬೀನ್ ಪಲ್ಯ ಕೊಟ್ಟು ಕಳ್ಸೀನಿ. ಮತ್ತು ಚಿಕ್ಕ ಮಕ್ಕಳ ಸಲುವಾಗಿ ಅಂದ್ರೆ ಈಗ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಳಕತ್ತೀನಿ ನಾನು. ತರಕಾರಿ ಏನೂ ಇಲ್ಲ ನೋಡ್ರಿ, ಹೋಗೋದು ಆಗಿಲ್ಲ, ತರದು ಆಗಿಲ್ಲ ನನಗೆ. ಮತ್ತು ಈ ಸರ ಸರ ಇಸ್ ಭಾಂಡೆ ತೊಳ್ಕೊಂಡು ಕೇಸಿನ ಹೊಸ ಉಳ್ಳಾಗಡ್ಡಿ ಪರೋಟನೂ ಮಾಡ್ತೀನಿ ರೀ ಜಲ್ದಿ ಜಲ್ದಿ. ಯಾಕಂದ್ರೆ ಅವ್ರಿಗಿನ್ನ ಟೈಮ್ ಅದ, ಸ್ವಲ್ಪ ಜಲ್ದಿ ಹೋಗ್ಬಿಡ್ತಾನೆ ರೀ, ಅದಕ್ಕೋಸ್ಕರ ಇಸ್ ಭಾಂಡೆ ತೊಳೆದು ಅವ್ರ ಸಲುವಾಗಿ ಈಗ ಉಳ್ಳಾಗಡ್ಡಿ ಪರೋಟ ಮಾಡ್ಕೊಂಡ ನೋಡಿ. ಚಾಯ್ ಈಗ ರೆಡಿ ಆಗ್ಯದ. ಹ್ಞೂ, ಹಾಲಿ ತೊಗೊಂಡು ಬರಲ್ಲಾಗ್ಯಾರ. ನಾನೇ ಏನು ಮಾಡಿ ಅಂತ ಇವ್ರಿಗೆ ಕರಿಚಾನೆ ಮಾಡ್ಕೇಸಿಂದ್ರ ಕೊಡ್ಲತ್ತೀನಿ. ಅದ್ರ ಕೋಲ್ಡ್ ಕಫ್ ಆಗ್ಯದ ರೀ, ಹಂಗೆ ಸ್ವಲ್ಪ ಡಾಕ್ಟರ್ ಅಂದ್ರೆ ಕರಿಚಾನೆ ಕುಡಿಯತ್ತ. ಸೊ ಹಾಗಾಗಿ ಸರಿ ಅದೇ ಮಾಡ್ಲತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಪರೋಟ ಮಾಡೋ ಸಲುವಾಗಿ ನಾ ಹಿಟ್ಟು ನಾದ್ಕೊಂಡು ಬಿಟ್ಟಿನಿ. ನಾನೀಗ ಭಾಂಡನು ತೊಗೊಂಡ್ಬಿಟ್ಟಿನಿ. ಈಗ ಹಿಡಿ ಈಗ ಪಪ್ಪಾಗ ಮಾಡಿದ್ದು ಅವ್ನು ನಾಲ್ಕು ಪರೋಟ ಒಯ್ದನ್ ಪಪ್ಪ. ಈಗ ನಿನ್ ಸಲುವಾಗಿ ಒಂದು ಪರೋಟ ಐತೆ ನೋಡಿ. ನೀ ಬಡ ಬಡ ನೀ ಚಹಾ ಕುಡಿ, ಓಕೆನಾ?
ಹ್ಮ್ ಹ್ಮ್. ಈಗ ಆಯ್ತಾ, ನಮ್ಮ ಮಮ್ಮಿ ನಮ್ಮ ಸಲುವಾಗ ಲಂಚ್ ರೆಡಿ ಮಾಡತ್ತಾಳ. ಇಲ್ಲಂದ್ರೆ ಚಾ ಗರಂ ಆಗ್ತದ.
ಇಲ್ಲಿ ನೋಡಿ, ಇಲ್ಲಿ ಉಳ್ಳಾಗಡ್ಡಿ ಪರೋಟ ಮಸ್ತ್ ಅನ್ನತ್ತ ರೆಡಿ ಆಗ್ಬಿಟ್ಟಾವ ಇಬ್ಬರದು ಸಾಬರ್ದು. ಈಗ ಅದ್ರ ಜೊತೆ ಧನಿಯಾ ಪುದೀನ ಚಟ್ನಿ ಕೊಡ್ಲಕತ್ತೀನಿ, ಓಕೆನಾ? ಹಾಂ,
ಮತ್ತು ನಿಂದ ಪಲ್ಯ?
ಪಲ್ಯ ಇಲ್ಲ, ಸೋಯಾಬೀನ್ ಪಲ್ಯ ಪಪ್ಪ ಕಟ್ಟಿನಂದೆ.
ಅಚ್ಚಾ.
ಇದ್ರ ಜೊತೆ ಪರೋಟ ಜೊತೆ ಸೋಯಾಬೀನ್ ಪಲ್ಯ ಚಂದ ಹತ್ತಲ್ಲ. ಓಹೋ, ನೋಡ್ರಿ ನಮ್ಮ ಸಾಬ ರೆಡಿ ಅದ. ನೀವು ಇವ ನೋಡಿ ಚಾ ಪರೋಟ ತಿಲ್ಲತ್ತಾರ.
ಬೆಳಗಿನ ಶುಭೋದಯ, welcome.
ಏನು ಚಶ್ಮಾ ಗಿಶ್ಮಾ ಹಾಕೊಂಡು ಫುಲ್ ಹೀರೋ ಕಾಣಿಸ್ಲತ್ತದಲ್ಲಿ ತ್ಯಾಕೋ.
अरे एक्सपेरिमेंट है ना, एक मैम बताएंगी अलग अलग रेस के बारे में।
ಹಾಂ
हाँ, वो आंखों पे भी तो आती है, इसलिए हमने लगाना नहीं।
ನೋಡ್ರಿ, ಎಲ್ಲರೂ ಹೋದ್ರ ನೋಡ್ರಿ ಫ್ರೆಂಡ್ಸ. ಸಂತೋಷವನ್ನು ಸೋಯಾಬೀನ್ ಪಲ್ಯ ಮತ್ತಂದ್ರೆ ಪರೋಟ ಕೊಟ್ಟು ಕಳ್ಸಿದ, ಮತ್ತು ಚಾ ಚಪಾತಿ ಉಂಡ್ರು ಎಲ್ಲರೂ. ಮತ್ತಂದ್ರೆ ನೋಡ್ರಿ ಉಳ್ಳಾಗಡ್ಡಿ ಪರೋಟ ಮಾಡಿದ್ದ, ಧನಿಯಾ ಪುದೀನ ಚಟ್ನಿ ಹಾಕಿ ಪಾಟ್ಗಳಿಗೂ ಕೊಟ್ಟು ಕಳ್ಸೀನಿ. ಹಾಸಿಗೆದೆಲ್ಲ ತೆಗೆದು ಕಸ ಬೆಡ್ ಜಾಡ್ಸೀನಿ ರೀ. ಕಸ ಗುಡಿಸಿಲ್ಲ, ಕಸ ಆಮೇಲೆ ಗುಡಿಸ್ತೀನಿ. ತಲೆ ಫುಲ್ಲು ಶಿಡ್ಲಿಗತ್ತ. ಅದಕ್ಕೆ ನಾನು ಏನು ಮಾಡೀನಿ ಅಂದ್ರೆ ಒಂದು ಗೋಲಿ ತೊಗೊಂಡಿನಿ, ಒಂದು ಜಂಡು ಮುಚ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಒಂದು ತಾಸು ಹಂಗೆ ಆಮ್ಯಾಗ ಚಂದನತ ಒಂದಿವ್ಸ ಬಟ್ಟೆ ಅವರಿ ಬಿಸಿ ಒಗೆದು ಬಿಸಿ ಬಿಸಿ ನೀರಿನ ಸ್ನಾನ ಮಾಡ್ಕೊಂಡು ಆಮ್ಯಾಗ ಕ್ಲಾಸಿಗೆ ಹೋಗ್ತೀನಿ ರೀ. ಪಾಸಿಬಲ್ ಆಯಿತು ಹೋಗ್ತೀನಿ ರೀ, ಇಲ್ಲಾಂದ್ರೆ ಹೋಗಂಗಿಲ್ಲ. ನೋಡಮ್ರಿ ಏನಾಗ್ತದ ಹೋದಿ. ಯಾಕಂದ್ರೆ ಸ್ವಲ್ಪ ತಗಡ ನನಗೆ ಗೊತ್ತದ, ಆರಾಮ ಅನ್ನಿಸ್ತದ ನನಗೆ, ಯಾಕಂದ್ರೆ ಗೋಲಿನೂ ತೊಗೊಂಡೇನಲ್ರಿ.
ಭಾಳ ಜನ ಹೇಳ್ತೀರ ಅಕ್ಕ ಜಾಸ್ತಿ ಗೋಲಿ ತೊಗೊಬೇಡ, ಇಂಜೆಕ್ಷನ್ ತೊಗೊಬೇಡ, ಹೆಲ್ತ್ ಇಶ್ಯೂ ಅಲ್ಲತ್ತದಂತ. ಒಬ್ಬರ ಅಣ್ಣ ಅವ್ರ ಹೆಸರು ನೆನಪಾದ್ರೆ thank you ಅಣ್ಣ, thank you so much. ಇಷ್ಟು ಪ್ರೀತಿಲಿ ತಂಗಿ ಅಂತ ಅಭಿಮಾನ ನಿಂತ ಅಕ್ಕಂತ ಅಭಿಮಾನ ಅಂತ ಮೆಸೇಜ್ ಹಾಕಿರೋದಕ್ಕೋಸ್ಕರ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಕೆಲವೊಂದು ಜನ ಅರಲ್ಲಿ ನಮ್ಮೂರು ತಮ್ಮರು ಅವರೆಷ್ಟು ಕಾಳಜಿ ವಹಿಸಂಗಿಲ್ಲ, ಆದ್ರೆ ನೀವು ಇಷ್ಟು ಪ್ರೀತಿನಿಂತ ಜಾಸ್ತಿ ಹೆಲ್ತ್ ಇಶ್ಯೂ ಆತು ಹಾಗೆಲ್ಲ ತೊಗೊಳಕ್ಕೆ ಹೋಗ್ಬೇಡ್ರಿ ಅಂದ್ರೆ ಅದಕ್ಕೋಸ್ಕರ thank you so much. ರಾತ್ರಿ ಎಲ್ಲರೂ ಕೂತ್ ಕಮೆಂಟ್ ಓದಿರಿ, ಸಂತೋಷ ಚಿಕ್ಕು ಮಿಕ್ಕು ನಾನು ಚಿಕ್ಕು ಮಿಕ್ಕುನು ಅದೆಲ್ಲ ತಿರ್ ನೋಡಿ ಮಮ್ಮಿಯವ್ರು ಒಳ್ಳೇದೇ ಹೇಳಕತ್ತಾರ ನೋಡಂತ ಕೆಸಿನ. ತೋ ಇನ್ನು ಮುಂದೆ ಆದಷ್ಟು ಕೋಶಿಶ್ ಮಾಡ್ತೀನಿ ರೀ ಅವಾಯ್ಡ್ ಮಾಡೋದು, ಜಾಸ್ತಿ ತೊಗೋಬಾರ್ದು ಅಂತ ಕೆಸಿನ. ಬಟ್ ಏನು ಮಾಡಲಿ ರೀ, ಸಿಚುವೇಶನೇ ಭಾಳ ಖರಾಬ್ ಅವ ರೀ, ಏನೂ ಮಾಡಪ್ಲೇನೇ ಇಲ್ಲ. ನೋಡಮ್ರಿ ಒಂದು ಸ್ವಲ್ಪ ದಿನ ಊರಿಗೆ ಹೋಗ್ಬೇಕಂತ ಅಲ್ಲತ್ತೀವಿ ರೀ. ನೋಡಮ್ ಸಂತೋಷ್ ಅವ್ರ ಪಗಾರ ಬಂದ್ಬೇಕು ಹೋಗ್ಬೇಕು ರೀ ಊರಿಗೆ. ಈ ಟೈಮ್ನಾಗ ಭಾಳ ಸಿಚುವೇಶನ್ ಖರಾಬ್ ಅದ ರೀ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಫಿನಾನ್ಷಿಯಲ್ ಖರಾಬ್ ಆಗ್ಬಿಟ್ಟದ. ಯಾಕಂದ್ರೆ ಎಲ್ಲ ಕಡೆ ನೋಡ್ಬೇಕಲ್ರಿ, ಈ ಕಡೆ ಮನೆಯದೂ ಆಲಕತ್ತದ, ತೊ ಕಡೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಅದ ರೀ ಈಗ. ತೊ ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ನೋಡ್ರಿ ಫ್ರೆಂಡ್ಸ್, ಡೆಲ್ಲಿ ಅಂತ ಸಿಟಿದಾಗ ಮಾಡ್ಕೊಂಡು ಉಣೋದೇ ಒಂದು ದೊಡ್ಡದು ಮಾತು ಆಗ್ಬಿಟ್ಟದ ಹೌದಲ್ರಿ. ಅದ್ರಾಗ ಬೇರೆ ನಮ್ಮದು ಲವ್ ಮ್ಯಾರೇಜ್, ನಮ್ಗೇನು ಯಾರೂ ಕೊಡೋರಿಲ್ಲ ತಗೋರಿಲ್ಲ, ನಮ್ಮದು ನಾವೇ ಮಾಡ್ಬೇಕು, ನಮ್ಮದು ನಾವೇ ಉಣ್ಬೇಕು, ಹಂಗದ ನೋಡ್ರಿ ನಮ್ಮದು. ಖುಷಿ ಆಗ್ತದ್ರಿ ನೀವೆಲ್ಲರೂ ಇಷ್ಟು ಪ್ರೀತಿಲೇ ಕಮೆಂಟ್ ಹಾಕ್ತಿರಲ್ರಿ, ಚಂದಿರ್ರಿ ಖುಷಿ ನಿಂತಿರಿ ಅದು ನೋಡಿ ಭಾಳ ಖುಷಿ ಆಗ್ತದೆ. ಎಟ್ ಆರಾಮ್ ತಪ್ಪದವ್ರು ಮನುಷ್ಯಾಗ ನೋಡಪ್ಪ ನಮಗೂ ಪ್ರೀತಿ ಮಾಡೋರು ಹರ ಅಲ್ಲ ಹಿಂಗೆ ಅನ್ನಿಸ್ತದ. And once again thank you so much all of you. ನನಗೆ ಪ್ರೀತಿ ನಿಂತು ನೋಡೋರಿಗೂ thank you, ನನಗೆ ಕೆಟ್ಟ ರೀತಿನಿಂದ ನೋಡೋರು ಅಂದ್ರೆ ಹಿಂಗೆ ಇವೇನು ಮಾಡ್ತಾವೆ ಈ ವಿಡಿಯೋ ಅಂತ ಹಿಂಗೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅವ್ರಿಗೆ ಕೂಡ thank you. At least ಬಂದು ನನ್ನ ವೀಡಿಯೋಸ್ ಕೂಡ ನೋಡ್ತಿರಲ್ಲ, ಅದಕ್ಕೋಸ್ಕರ thank you so much ಎಲ್ಲರಿಗೂ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಾಗ ನೋಡ್ರಿ, ನಮ್ಮ ಹೊಲದಾಗ ನಾವು ಕಬ್ಬದು ಎಲ್ಲ ಹಾಕ್ಯವ್ ನೋಡ್ರಿ ಫ್ರೆಂಡ್ಸ. ತೋ ಎಷ್ಟು ಚಂದ ಎಷ್ಟು ದೊಡ್ಡ ದೊಡ್ಡ ಕಬ್ಬುಗಳು ಆಗ್ಬಿಟ್ಟಾವ ನೋಡ್ರಿ.
ಹಾಂ,
ನಮ್ಮ ಕಡೆ ನೋಡ್ರಿ ದೀಪಾವಳಿ ಟೈಮ್ನಾಗ ನೋಡ್ರಿ ಪೂಜೆಗೂ ಯೂಸ್ ಮಾಡ್ತಾರ, ಮತ್ತಂದ್ರೆ ದೀಪಾವಳಿ ಆಗ್ಬೇಕು ನೋಡ್ರಿ ಇದು ಕಟ್ ಮಾಡ್ಕಿಸೇನ್ರ ಫ್ಯಾಕ್ಟ್ರಿಗಳಿಗೂ ಹಾಕ್ತಾರೆ ನೋಡ್ರಿ.
ಎಲ್ಲಿ? ಹಾಂ,
ತೋ ಎಷ್ಟು ಚಂದ ಆಗ್ಯಾವಿಲ್ರಿ ಕಬ್ಬುಗಳು.
ಒಂದೊಂದು ಸಲ ಆಗ್ಯದ. ಹ್ಞೂ,
ಫುಲ್ ಗ್ರೀನರಿ ಗ್ರೀನರಿ ಅದ ನೋಡ್ರಿ ಎಲ್ಲ ಕಡೆ.
ಹಂಗೆ ತಲೆ ಅದಕ್ಕೆ
ಊರಾಗಿನ ವಾತಾವರಣ ಊರಾಗಿರೋದು ಖುಷಿನೇ ಬೇರೆ ನೋಡ್ರಿ ಫ್ರೆಂಡ್ಸ್, ಹೌದಲ್.
ಎಣಸಿದಿ.
ತೋ ನಿನ್ನೆ ನಮ್ಮ ಮಾಮ ನಮ್ಮ ಅತ್ತಿ ನಮ್ಮ ನಾದ್ನಿದು ಎಲ್ಲರೂ ಹೊಲಕ್ಕೆ ಹೋಗಿದ್ರಂತ್ರಿ. ಯಾಕಂದ್ರೆ ಈಗ ಛತ್ ಬಿದ್ದದಲ್ರಿ, ಈಗ ಒಂದು ಸ್ವಲ್ಪ ದಿನ ಟೈಮ್ ಅದಲ್ಲ, ಈಗ ಯಾವ್ದು ಕೆಲಸ ಗಿಲ್ಸ ಏನಿಲ್ಲಲ್ಲ, ಹಂಗಂತ ಕೆಸಿನ ಏನು ಮಾಡ್ಯಾರ ಎಲ್ಲರೂ ಕಲ್ತು ಕೆಸಿನ ಹೊಲಕ್ಕೆ ಹೋಗಿದ್ರು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಅಣ್ಣವ್ರು ಇಲ್ಲಿ ಇದು ಮಾಡಿ ಸಂತೋಷ್ ಅವ್ರ ಮಾಮರ ಮಗ ಹರಲ್ರಿ. ತೋ ನಮ್ಮ ಅಣ್ಣ ನೋಡ್ರಿ ಇಲ್ಲಿ ಕಬ್ಬು ಇದು ಮಾಡಿ ತೋರಿಸ್ಲತ್ತಾನ, ಅಂದ್ರೆ ಎಷ್ಟು ಗಣಿ ಆಗ್ಯಾವ ಅಂತ ಕೇಸಿನ.
ಫುಲ್ ಎಕ್ದಮ್ ಸೂಪರ್, ಎಕ್ದಮ್ ಖುಷಿ ಖುಷಿಲೇ ನೋಡೋದ್ರಿ ಕೂತ್ ಕೆಸಿನ ಇಲ್ಲೇ. ಯಾಕಂದ್ರೆ ಅವ್ರು ಕೊಟ್ಟು ಕಳಿಸ್ತಾರೆ, ಈಗ ಹೋಗೋದ್ರೆ ಆಗಂಗಿಲ್ಲ.
ಈಗ ಹದಿನೈದು.
ತೋ ಸುಮ್ಮ ಇಲ್ಲೇ ನಾವು ಭೀ ನಿಮ್ಮಂಗೆ ಕೂತ್ ಕೆಸಿಂದ್ರ ಫೋನ್ನಾಗೆ ನೋಡೋದು. ನೀವು ಭೀ ನೋಡ್ರಿ, ನಾನು ನೋಡ್ತೀನಿ.
ಇನ್ನೊಂದು ಎರಡು ಮೂರು ಬೆಳೀತದ ಇಪ್ಪತ್ತರ ತನಕ.
ಇನ್ನು ಮುಂದೆ ಫುಲ್ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳು ಕೊಟ್ಟು ಕಳ್ಸ್ಯಾರ ರೀ.
ಹ್ಞೂ
ಹೆಂಗೆ ಹೆಂಗೆ ಅದ, ಏನೇನು ಅದ, ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡ್ಲಾರ್ದಂಗೆ ನಿಮ್ಗೆಲ್ಲರಿಗೆ ಭಾಳ ಚಂದ ಅನಿಸ್ತದ.
ಹ್ಞೂ
ಇದೇನಿಕ್ಕಿ ಕಸ ಪಸ ತೋರ್ಸತ್ತ ಅಲ್ಲ, ಹುಲ್ಲಾಗಿಲ್ಲ ಅಂತ ಕೆಸಿನ ತಿಳ್ಕೊಲತ್ತಿರ್ಬೇಕು. ಹಂಗೇನೇ ಇಲ್ರಿ. ನೋಡ್ರಿ, ಎಕ್ದಮ್ ಇಂಟ್ರೆಸ್ಟಿಂಗ್ ಅದ ನೋಡ್ರಿ. ಇದು ಏನದ ಅಂತ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ, ಯಾಕಂದ್ರೆ ನನಗೂ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತೀನಿ. ನಮ್ಮ ಕಡೆಗೆ ಇದಕ್ಕೆ ಒಂಥರ ಇದು ಅಂತಾರಲ್ರಿ, ಹಿಂಗೆ ಡ್ಯಾಮ್ ಅಂತಾರೆ, ಏನಂತಾರೆ ರೀ ಇದಕ್ಕೆ, ಹಾಗೆ ಬೋರಲ್ಲಿ ಹೊಡ್ಸಿದ್ವಲ್ರಿ. ತೋ ಅದು ಅದ್ಬೇಕು ಹಿಂಗೆ ಮಾಡ್ಸ್ಯಾರ ನೋಡ್ರಿ ಹೊಲ್ದಾಗ ನಮ್ಮ ಮಾಮವರು. ಯಾಕಂದ್ರೆ ಯಾವಾಗ ಭೀ ನೀರು ಇರ್ಬೇಕಂತ ಕೆಸ ಹೊಲಕ್ಕೆ ಬಿಡ್ಲಕ್ಕ ಕಬ್ಬಿಗದು. ಯಾಕಂದ್ರೆ ತೊಗರಿ ಅದು ಎಲ್ಲ ಹಾಕ್ಯಾರಲ್ರಿ, ಸೊ ಅದಕ್ಕೋಸ್ಕರ ಎಲ್ಲದಕ್ಕೆ ನೀರು ಬೇಕಲ್ಲ. ತೊಗರಿ, ಹೀರಿಕಾಯಿ, ಕುಂಬಳಕಾಯಿ. ಅದೇ ಸಂತೋಷ್ ಅವ್ರ ಮಾಮವ್ರ ಹೊಲ್ದಾಗೂ ಅದ ರೀ, ನಮ್ಮ ಹೊಲ್ದಾಗ ಎಲ್ಲ ಎಲ್ಲ ಆಜು ಬಾಜುನೇ ಅವಲ್ರಿ ಹೊಲಗಳು. ತೋ ಎರಡಕ್ಕೂ ಮ್ಯಾನೇಜ್ ಆತಾವ ಅಂತ ಕೆಸಿನ ಈ ಟೈಪ್ ಮಾಡ್ಯಾರ ನೋಡಿ. ಇದಕ್ಕೆ ಇದು ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ, ಕ್ಯೂಟ್ ಕ್ಯೂಟ್ ಕರ, ಹೌದಲ್ರಿ?
ಆರು.
ಅದೆಲ್ಲ ಕಬ್ಬು ಚಂದ ಆಗ್ಯಾವ ನೋಡ್ರಿ. ನಮ್ಮ ಇಲ್ಲೆಲ್ಲ ಖರೀದಿ ಮಾಡಿ ತಿನ್ಬೇಕು, ಒಂದೊಂದು ಸಲ ಇದ್ರೆ ತಿನ್ಬೇಕು, ಇಲ್ಲಾಂದ್ರೆ ಗಪ್ಪ ಕುಂದಿರ್ಬೇಕು. ಅದ ಊರಾಗ ನೋಡ್ರಿ ಎಲ್ಲ ತಾಜಾ ತಾಜಾ ಇದ್ದ ಹೋಗಿ ತಿನ್ನಪ್ಲೇ ಇಲ್ಲ ನೋಡ್ರಿ ನೀವು.
ಹಾಂ
ರೋಗ ಅಂತೀನಿ.
ಹಾಂ
ಕಾಣ್ತೈತೆ ತಂಬ್ರಾಗ.
ಇಲ್ಲಿ ನೋಡ್ರಿ ಈಗ ಹತ್ತಿನೂ ಹಾಕ್ಯಾರ ನೋಡ್ರಿ. ಈಗ ಹತ್ತಿ ಗಿಡಗಳು ಎಷ್ಟು ಚಂದ ಆಗ್ಯಾವ ನೋಡ್ರಿ.
ಈಚೆ.
ಕಾಲು ಬಂದ
ಮತ್ತಂದ್ರೆ ಇವೆಲ್ಲ ಈಗ ಬ್ಯಾಸ್ಗಿ ಟೈಮ್ನಾಗ ಎಲ್ಲ ಹತ್ತಿ ಅದು ಬರ್ತದೆ, ಹೌದಲ್ರಿ ಫ್ರೆಂಡ್ಸ?
ಹ್ಞೂ
ಮಾರ್ಚ್ ಏಪ್ರಿಲ್ ಟೈಮ್ನಾಗ
ಮಳೆ.
ಗಿಡ ಅದೆಲ್ಲ ಮಸ್ತ್ ಎಕ್ದಮ್ ಜುಂಪು ಜುಂಪ್ ಆಗ್ಯಾವ ನೋಡ್ರಿ. ಹೌದು, ಭಾಳ ದಿನ ಆದ್ಬೇಕು ಹೊಲಕ್ಕೆ ಹೋಗಿದ್ರಿ. ಯಾವಾಗ ಬಿತ್ತದಾಗೆಲ್ಲ ಮಾಡಿದ್ರೆ ಹೋದವರು ಹೊಲಕ್ಕೆ, ಆಮ್ಯಾಗ ಹೀಗೆ ಹೋಗಿದ್ದಾರೆ ನೋಡಿ.
ಇದು ನಡ್ಬರ್ಕ ಎದ್ದದ ಕಬ್ಬ.
ಯಾಕಂದ್ರೆ ಮನೆ ಕಟ್ಟಲತ್ತಿತ್ತಲ್ರಿ, ಹಂಗಂತ ಆ ಕಡೆ ಹೋಗೋದಿಲ್ಲ ಬರೋದಿಲ್ಲ ಏನೇನೋ ಆಗಿದ್ದಿಲ್ಲ ನೋಡ್ರಿ ಅವ್ರಿಗೆಲ್ಲರಿಗೂ.
ಹಾಂ, ಅಟ್ಟೆ ಕೊಂತದ ಹೋಗದ.
ಹೋದ್ವಾಗ ಫಟಾಫಟ್ ಎಲ್ಲ ವಿಡಿಯೋ ಕಾಲ್ ಮಾಡಿ ಮಸ್ತನತ್ತೆಲ್ಲ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರೆ ನಾರೇ ಎಕ್ದಮ್ ಶಾಕ್ ಅದು, ಹೊಲಕ್ಕೆ ಹೋಗಿರೇನ್ರಿ ಅಂತ ಕೇಸ್ ಏನತ್ತೋ ಸಂತೋಷ್ನು ಫೋನ್ ಮಾಡಿ ಹೇಳಿದಂತಾರೆ ಮಮ್ಮಿ ಪಪ್ಪಾಗ ಹೊಲಕ್ಕೆ ಹೋಗಿ.
ಹ್ಞೂ, ಹೇಳಿ ಬರುತ್ತೆ. ಹಾಂ
ನಾ ಸಂತೋಷ್ ಅಂದನು, ಈ ಫೋನ್ ಮಾಡಿ ಹೊಲಕ್ಕೆ ಹೋಗ್ಯಾರ ನೋಡು ಅವ್ರು, ಹೂವು ಎಷ್ಟು ಚಂದ ಆಗ್ಯಾವ ನೋಡಿ.
ಹಾಂ ಹೌದು, ಅದು ಹತ್ತಿ ಹಚ್ಚಿರನು. ಹ್ಞೂ
ತುಂಬ
ಹ್ಞೂ.
ಎಲ್ಲಿ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್.
ನೋಡಿ, ಈಗ ನಾವು ನಾಷ್ಟ ಮಾಡಕತ್ತೀವಿ. ಎರಡು ಪ್ಲೇಟ್ ಅವ. ಯಾರ್ಯಾರ್ದ ಗೆಸ್ ಮಾಡಿ ನೋಡಮ್, ಕಮೆಂಟ್ನಾಗ ಹೇಳ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ತಿಪ್ರಿಕೆ ಅಂತೀವಲ್ರಿ, ನಾ ಅಂತೂ ಹಿರಿಕೆ ಹಿರಿಕೆನೆ ಮಾಡ್ಕೊತಿರ್ತೀನಿ ಯಾವಾಗ ಭೀ. ಇದು ತಿಪ್ರಿಕೆ ತುಪ್ಪದ ಹಿರಿಕೆ ಅಂತೀವಲ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ, ಹೌದಲ್ರಿ? ಹೊಲ ತುಂಬ ಹೀರಿಕಾಯಿ ರೀ, ಮೆಣ್ಸಿಕಾಯಿ ಎಲ್ಲ ತರಕಾರಿಗಳು ಎಲ್ಲ ಹೊಲ್ದಾಗ ಹಾಕ್ಯಾರಂತ ನೋಡ್ರಿ. ಇನ್ನೊಂದು ಸ್ವಲ್ಪ ದಿನದಾಗ ಎಲ್ಲ ಕಿತ್ತು ಬಿಡ್ತಾರಂತವ್ರು. ಮತ್ತಂದ್ರೆ ಏಕ್ದಮ್ ಚಂದ ಚಂದ ಏಕ್ದಮ್ ತಾಜಾ ತಾಜಾದಂಥ ಕುಂಬಳಕಾಯಿಗಳು ಭೀ ಅವ, ನಿಂಬಿಕಾಯಿಗಳು ಭೀ, ಫುಲ್ ಏಕ್ದಮ್ ವೆಜಿಟೇಬಲ್ ಅಂತಾರಲ್ರಿ, ಏಕ್ದಮ್ ತರಕಾರಿಗಳು ಸೂಪರ್ ಅಂದ್ರೆ ಸೂಪರ್ ಅವ ನೋಡ್ರಿ. ಇಲ್ಲೆಲ್ಲ ಹಾಕ್ಯಾರ, ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ಈಗ ನೋಡ್ರಿ, ನಮ್ಮ ಮಾಮವ್ರಿಗೆ ಹ್ಯಾಂಗೆ ವಿಡಿಯೋ ಬರ್ತದವ್ರು ಹಂಗೆ ಮಾಡ್ಕೆಸಿಂದ ಕೊಟ್ಟು ಕಳ್ಸ್ಯಾರ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಈ ಎಲ್ಲ ಬೆಳೆಗಳು ಫುಲ್ ಏಕ್ದಮ್ ಹಿಂಗೆ ಒಂಥರ ಇದು ಆಗ್ಬಿಟ್ಟಾವಲ್ರಿ, ಈಗ ಹಾಳಾಗತ್ತಂದು ಹಂಗಂತ ಐತಿ. ಈಗ ತೆಗೆದು ಬಿಡ್ತೀನಿ ಅಂತಂದ್ರೆ ನೋಡಿ, ಕುಂಬಳಕಾಯಿ ನೋಡ್ರಿ, ಏಕ್ದಮ್ ಮಸ್ತ್ ತಾಜಾ ತಾಜಾ ಅವ ನೋಡ್ರಿ. ಯಾರು ತೊಗೊಂಡು ಬರ್ಬೇಕ್ರಿ ಅಲ್ಲಿ ಹೋಗಿ, ಹೌದಲ್ರಿ? ಸಮೀಪ ಇದ್ರೆ ಹೋಗಿ ಸರ್ರಂತ ಹೋಗಿ ಸರ್ರಂತ ತೊಗೊಂಡು ಬರ್ಲಕ್ಕ ಆಗ್ತದ. ನೋಡಮ್ರಿ, ನಾ ಎಷ್ಟು ದಿನ ಇಷ್ಟೇ ದೂರ ಇರ್ತೀವಿ, ನಾ ಎಷ್ಟು ದಿನ ನಮ್ಮ ಲೈಫ್ನಾಗ ಇದೇ ಕಷ್ಟ ಅದ ಅಂತಿಗೆಸೆ. ಯಾಕಂದ್ರೆ ನಾವು ಮಾಡಿದ ನಾವು ಉಣ್ಬೇಕಾಗ್ತದ, ಹೌದಲ್ರಿ? ಸೊ ನಾವು ಲವ್ ಮ್ಯಾರೇಜ್ ಆಗಿದ್ದು, ತೋ ನಾವೆಲ್ಲರ್ನಿಂದ ದೂರ ಆಗೀವಿ. ನೋಡಮ್ರಿ, ನಾ ದೇವ್ರಿನ ಎಷ್ಟು ದಿನ ದೂರ ಇಡ್ತಾನಂತ ಕೇಸಿನ. ಬಟ್ ನಮ್ಮ ಬ ನಮಗಿದ್ದಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ನಮ್ಮ ದುಶ್ಮನ್ಗಳಿಗೂ ಬರಬಾರ್ದು ಅಂತಂತೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಲೈಫ್ನಾಗ ಭಾಳಷ್ಟು ಕಷ್ಟ ಅದ ರೀ ಫ್ರೆಂಡ್ಸ್. ಬಟ್ ಹೇಳ್ಕೊಕ್ಕಾಗಂಗಿಲ್ಲ, ಸುಮ್ಮ ಕುಂದ್ರಕ್ಕೂ ಆಗಂಗಿಲ್ಲ, ಹಂಗದ ನೋಡ್ರಿ ನಮ್ಮ ಲೈಫ್. ಬಟ್ ಪರವಾಗಿಲ್ಲ. ಕುಂಬಳಕಾಯಿ ನೋಡ್ರಿ, ಎಕ್ದಮ್ ಫ್ರೆಶ್, ಎಕ್ದಮ್ ತಾಜಾ ತಾಜಾ ಅದ ಎಕ್ದಮ್. ಇಲ್ಲಿ ಡೆಲ್ಲಿದಾಗ ಅಂದ್ರೆ ಸೊ ಸೊ ರೂಪಾಯಿ ಕಿಲೋ, ದೋ ಸೊ ರೂಪಾಯಿ ಕಿಲೋ, ಹಂಗೆ ಕಿಲೋ ಹಿಂಗೆ ಕಿಲೋ ಅಂತಾರ. ಇಲ್ಲಿ ನೋಡ್ರಿ ಈಗ ನಮ್ಮ ಹೊಲ್ದಾಗ.
ನೋಡಿ, ನಾ ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡ್ ಬಂದೀನಿ. ನಮ್ಮ ಮನೆಗೆ ಯಾರು ಬಂದಾರ ಗೊತ್ತದ ರೀ? ಟೆನ್ ಟೆಣ ಲಿಡಿಯಾ ಬಂದಾಳ ನೋಡ್ರಿ. ಆಕಿನ ಕಲ್ತ್ಕೆಸಿಂದ ನಾಷ್ಟ ಮಾಡತ್ತೀವಿ. आज फुल डे लिडिया मेरे साथ में रहेगी, है ना, क्योंकि उनके घर वाले कहीं चले गए, इस वजह से आज मैंने बोला तो आज मेरे साथ में रहेगी पूरा दिन करके। तो आज तो मेरे साथ में रहना, ठीक है? <laughs> ನೋಡ್ರಿ, ಈಗ ನಾನು ಲಿಡಿಯಾ ಇಬ್ರು ಕಲ್ತ್ಕೆಸಿಂದ್ರ ಕ್ಲಾಸಿಗೆ ಹೊಂಟೀವಿ. ಆಕಿ ನನ್ನ ಬಟ್ಟಿ ಹಾಕಿನಿ, ಪಾಪ ಲೂಸ್ ಲೂಸ್ ಆಗಿ. <laughs> कैसा लग रहा है मेरे कपड़े पहन के? कंफर्ट लग रहा है? कैसा लग रहा है? लेकिन बेचारी ने एडजस्ट कर लिया है, क्या करे, ऐसे तैसे करके। तो ನಡ್ರಿ, ಹೋಗಮ್ ಬರ್ರಿ. सिस्टर्स है, हाँ, हम बोल रहे हैं हम सिस्टर्स है, लिडिया और मैं सिस्टर्स है।
इसीलिए ज़्यादा वो ये सबकी क्लास इसमें लग रही है।
अभी तो ए बी सी डी भी नहीं पढ़ा, हाँ? अभी तो ए फॉर एप्पल बी फॉर ball में ही है हम लोग, हाँ?
स्किन केयर में उतना फ्रॉड नहीं था, लेकिन
एक में ब्लॉग बन रहा है।
चेक भी करते रहते हो?
हम्म मैम मैं आपका फुल वीडियो वॉच करती हूँ मैम।
हाँ मैम, स्किन केयर का स्टार्टिंग से लेके एंड तक पड़ा हुआ है मेरे फोन में।
मुझे वो जो झटपट वाला मेकअप है ना, मुझे इतना पसंद आया, मैं कभी वही करूँगी। वैसे मेकअप मेरे पे सूट नहीं होता,
झटपट पट झट झटपट वाला।
बस दो तीन क्रीम लगाया फिर।
अब उसमें लिख दूंगी मैं झटपट मेकअप।
कहाँ लिखा है?
इनको यही सिखाना।
उसमें लिख देंगे मैम।
हाँ
हाँ वही बोल रही हूँ, बहुत इंस्टेंट वाला है वो एकदम, और एकदम ग्लोइंग सी एकदम मस्त।
यार ये प्रोडक्ट चिपक क्यों रहा है? देख रहा ड्राई हो गया।
ये बहुत जल्दी सूख रहा था, कल भी ऐसे कर रहे थे ना।
हम्म
थर्टी मार्च
मैम पाउडर वाला कर दो ना फिर।
नहीं अलग अलग हो जाएगा ना फिर दोनों।
पाउडर वाला डस्ट।
फिर भी ये हालत है इसकी।
हम्म अब ले तो ले कौन सा?
मेरी देख लो, मेरी एक बार चेक करती हूँ उसका कौन सा। बहुत टाइम हो गया उसको, देख रहे हो?
दिया था ना कल, दिया था ना,
कितने सॉफ्ट होते हैं इसका ब्लशर ब्रश, देख रहे हो?
इसी इस टाइप का ही और एक दिया था।
आप काउंट करो कितने हैं पहले, बाद में।
देख लो आई बेस कैसे बनाते हैं।
ನಮ್ಮ ಮ್ಯಾಮ್ ಕ್ಲಾಸ್ ಹೇಳ್ಕೊಡ್ಲತ್ತಾರ, ಲಿಡಿಯಮ್ಮಗೆ ಪ್ರಾಕ್ಟೀಸ್ ಮಾಡ್ಲಕತ್ತಾರೆ ಎಲ್ಲರೂ ಕಲ್ತು. मैं गाली नहीं दूंगी, टेंशन मत लो आप कोई भी। ಇಲ್ಲಿ ನೋಡ್ರಿ ಮ್ಯಾಮ ಒಂದ್ ಶೇಡ್ ಮೇಕಪ್ ಮಾಡ್ಯಾಳ ಲಿಡಿಯಾಗ, ಚಂದ ಅನಸ್ಲತ್ತದಲ್ರಿ. ನೋಡ್ರಿ ಈಗ ನಂದು ಸಿಂಗಲ್ ಶೇಡ್ ಮೇಕಪ್ ಮಾಡ್ಲಕತ್ತಾಳ ಈಗ ದೀಪಾ. ये सारे कंपनी इंटरनेशनल कंपनी वाले
पसीना ज्यादा दिख रहा है यार। आंखों की बनाओ यार, फेस मतलब।
रचना जी इंटरनेशनल कंपनी। ಈಕಿನ್ನು ನೋಡ್ರಿ ಈಗ ಸಿಂಗಲ್ ಶೇಡ್ ಮೇಕಪ್ ಮಾಡಕತ್ತದ. अभी लाइनर लगाएंगे ना,
हाँ
वो भी कर इसको ना आप ऐसे पकड़
आई का बनाओ, आई का फेस का बन रहा है।
एकदम फिर इस पे लेना, आई पे लेना।
हम्म अब देखो कैसा लगा, कैसा फील हो रहा है बाहर निकालने के बाद?
अच्छा फील हो रहा है।
बहुत अच्छा बेचारी का।
बाहर बहुत गर्मी थी, अंदर बहुत गर्मी थी, बाहर
बाहर ठीक लगा। इसको बोलना भी नहीं, बोले बाहर बहुत गर्मी है, अंदर बहुत ठंड है बोलती है, इसलिए बाहर निकाल दिया। इसको बोलना भी नहीं आ रहा लड़की को, बताओ। हाँ
जो भी है इसको कट करना जाए।
<laughs> नहीं करा जाएगा, ऐसा ही जाएगा, नॉन कट जाएगा, ये ऐसा ही जाएगा। ನೋಡ್ರಿ ಈಗ ಅನ್ನ ಮಾಡೋ ತಯಾರಿ ನಡೆದದ. ಮಸ್ತನತ್ತ ವೆಜ್ ಪುಲಾವ್. ಈಗ ನಮ್ಮ ಮನ್ಯಾಗ ಮ್ಯಾಕ್ಸಿಮಮ್ ಟೈಮ್ ವೆಜ್ ಪುಲಾವ್ ಆತದ. ಸ್ಪೆಷಲಿ ಇವತ್ತ ಲಿಡಿಯನ್ ಫರ್ಮಾಯಿಶ್ ಆಕಿ ಫೇವ್ರೇಟ್ ಅದ ವೆಜ್ ಪುಲಾವ್ ಅಂದ್ರೆ. ಸೊ ಅದಕ್ಕೋಸ್ಕರ ಈಗ ಮಸ್ತನತ್ತ ನೋಡ್ರಿ ಆಲೂ ಸೋಯಾಬೀನ್ ಹಾಕಿಸಿಂದ ವೆಜ್ ಪುಲಾವ್ ಮಾಡ್ಕೊಳಕತ್ತೀವಿ. ಜಲ್ದಿ ಬಂದೆವು ನಾವು, ಯಾಕಂದ್ರೆ ಅಲ್ಲಿ ಎ ಸಿ ರಿಪೇರಿ ಮಾಡಿದ್ರೆ ಎ ಸಿ ಖರಾಬ್ ಆಗ್ಬಿಟ್ಟ ಸಕ್ಷಮ ಭಾರತಿದು. ಸೊ ಮನೆಗೆ ಬಂದ್ಬಿಟ್ಟೆವು ನಾವು. ನೋಡ್ರಿ ಈಗ ಜಲ್ದಿ ಜಲ್ದಿ ಏನು ಮಾಡತ್ತೀನಿ, ಒಂದಿಷ್ಟಿಗೆ ಚಿತ್ರಾನ್ನ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಮಸಾಲೆನೂ ಎಲ್ಲ ತೆಗೆದು ಕೆಸಿಂದ ಇಟ್ಬಿಟ್ಟಿನಿ. ಈಗ ಆಲೂಗಡ್ಡೆ ಉಳ್ಳಾಗಡ್ಡಿನೂ ಎಲ್ಲ ಕಟ್ ಮಾಡಿಟ್ಟಿನಿ, ಎಲ್ಲ ಚಂದನತ್ತ ಬಡಬಡ. ಈಗ ಎಣ್ಣೆನೂ ಗರಂ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಅನ್ನ ಮಾಡ್ಕೊಂಡ್ಬಿಡ್ತೀನಿ ರೀ ಜಲ್ದಿ.
ಮಮ್ಮಿಗೆ ಇದಕ್ಕೆ ಪಾಣೆ ಹೊಡ್ಲಿತ್ತಾಳ.
ಪಾಣೆ ಹೊಡ್ತೀನಿ ನೋಡೋಣ.
ಅಚ್ಚಾ ಓದಿದಿ.
ಹ್ಞೂ ಈಗ ಸೋಯಾಬೀನ್ ಹಾಕ್ತೀನಿ ಇದ್ರಾಗ. ಈ ಸೋಯಾಬೀನ್ ಹಾಕಿ ಚಂದನತ್ತ ಇದಕ್ಕೆ ಫ್ರೈ ಮಾಡೋದು ಆದ ಬಳಕ ಇದ್ರಾಗ ಏನು ಮಾಡಮ್ ಅಂದ್ರೆ, ಹಾಂ ಹಾಂ ವೆರಿ ಗುಡ್.
ಅನ್ನ ಹಾಕು.
ಚಲೋ ಈಗ ಫ್ರೈ ಅಲ್ಲಿ. ಈಗ ಏನು ಮಾಡಮ್, ಈಗ ಸರ ಸರ ಈಗ ಅಕ್ಕಿ ತೊಳ್ಕೊಮ್. ಈಗ ಹಾಲತ್ ನೋಡಿ ಈಗ ನಂದೀಗ ಪೂರಾ ಬಟ್ಟೆ ಪೂರಾ ತೊಯ್ದು ತಿಪ್ಪಣ ಆಗ್ಯಾವ.
ಇಲ್ಲಾಂದ್ರೆ ಇಲ್ಲಿ ಐಸ್ ಕ್ರೀಮ್ ಮಾಡಿದ ಇದ್ರಾಗಿಂದ ಪಾವ್ ಹೊಂಟದ. ಏ ಮಮ್ಮಿ ಇದು ಸರಿ ಎಲ್ಲ ಸಣ್ಣ ಮಾತವ. ಹಾಂ ನಿಮಗೆ ತೋರಿಸ್ಕೆ ತೋರಿಸ್ತೀನಿ, ತಂದ್ರೆ ತಗಸ್ಕೆ ತೋರಿಸ್ತೀನಿ. One two three start. ಇಲ್ಲಿ ನೋಡಿ ಗೈಸ್, ಇಲ್ಲಿ ಐಸ್ ಕ್ರೀಮ್ ಅವ. ಸ್ವಲ್ಪ ತೊಳಿಬೇಕಾ ಇದ್ರಾಗ, ಯಾಕಂದ್ರೆ ಇನ್ನ ಬಿ ಅವು ಐಸ್ ಕ್ರೀಮ್ ಅವ. ಆಯ್ತು, ಒಂದು ಬಂದದ ಹೊರಗೆ. ಓ ಮೈ ನೋಡ್ರಿ.
ಹ್ಮ್ ವಾವ್, ಅಕ್ಕಿ ಲಿಡಿಯಾ ದೀದಿಗೂ ಕೊಡು. देखा मेरा हालत है, ऐसा होता है खाना बनाते टाइम पे।
रूह अफ़ज़ा।
हाँ, हमारे घर में रूह अफ़ज़ा का बोतल लाके रखा है ना, उसमें वो क्या करता है, थोड़ा सा पानी मिला के फिर आइसक्रीम बना देता है।
हाँ। हम्म। अच्छा, इनके पास ये,
हम चारों के लेके ये खत्म हो गया, फिर खा लिया, फिर बना के फिर रख देगा।
अच्छा इनके पास ये वो है ना, क्या बोला तुमने, खरीद रखा है ना?
हाँ हाँ, हमने ये खरीद रखा है, ये वाला ले रखा है हमने।
हाँ।
कैसा है टेस्ट, कैसा है? <laughs> मजा आएगा, चूसते चूसते खाओ। ಬಟ್ಟೆ ಮಡ್ಚೋ ಕಾರ್ಯಕ್ರಮ ನಡೆದದ. ಅನ್ನಕ್ಕೆ ಇಟ್ಬಿಟ್ಟಿನಿ. ಅನ್ನ ಆಗತನ ಏನು ಮಾಡ್ತೀನಿ ಈಗ ಸರ ಸರ ಬಿಸಿಗ ಬಟ್ಟೆಗಳ್ನು ಮಡ್ಚಿಟ್ಬಿಡ್ತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಗ್ಯದ. ಮಸ್ತನತ್ತ ಅನ್ನ ರೆಡಿ ಮಾಡೀವಿ ಮತ್ತು ಹಪ್ಪಳ ಉಪ್ಪಿನಕಾಯಿ ವಿತ್ ಮೊಸರು ಅದ ನೋಡ್ರಿ. ಬರ್ರೀಗ ಊಟ ಮಾಡಮಿ.
ನೋಡಿ ನೋಡ್ರಿ ಇವ್ರಿಬ್ಬರದು ಏನು ಪಾರ್ಟಿ ನಡ್ದದ್ರಿ.
ಬರ್ರಿ.
ಹಾಂ,
हम्म खाओ।
ಇಲ್ಲಪ್ಪ, ನೀವೇ ತಿನ್ರಿ, ನಾವು ಅಲ್ವಲ್ಲ, ನಾವು ಉಂಡಿ ನನ್ನ ಹೊಟ್ಟೆ ಫುಲ್ ಪ್ಯಾಕ್ ಆಗ್ಯದ ಈಗ.
अरे खा, अब खा के नहीं देखते। खा लो, एक बाइट खाओ, ये गलत तो वो खाते हो ना।
ನಾವು ಅಲ್ವಲ್ಲ ಈಗ, ನಾವಲ್ಲ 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 ನಾವಲ್ಲ.
हम्म।
ನಮ್ಮ ಮಮ್ಮಿ ಅಕ್ಕಿ ಕಿಟ್ಟಾಳ. ಇಲ್ಲಿಂದ ನಮ್ಮ ಮಮ್ಮಿ ಏನು ಮಾಡ್ತಾಳ? ಮಮ್ಮಿ, ಇಲ್ಲಿ ಏನು ಮಾಡತ್ತಿದು?
ಈಗ ನೋಡು, ಆಲೂ ಕಟ್ ಮಾಡಿ ಹಾಕ್ಲತ್ತೀನಿ, ಯಾಕಂದ್ರೆ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ.
ಹ್ಮ್.
ಒಂದೆರಡು ಆಲೂ ಉಪ್ಪು ಕುದಿಸ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಮತ್ತೆ ಏನಾರೇ ಮಾಡಕ್ ಬರ್ತದಲ್ಲ, ಅದಕ್ಕೋಸ್ಕರ. ವಾಪಸ್ ನನಗೆ ನೆಗಡಿ ಆಯ್ತು ನೋಡ್ರಿ ಫ್ರೆಂಡ್ಸ.
ಹಾಂ.
ಬಟ್ಟಿ ಒಗ್ದೀನಿ ರೀ, ಈಗ ಒಂದು ಬಕೆಟ್ ಬಟ್ಟಿ ಒಗ್ದೀನಿ. ಈಗ ಅನ್ನಕ್ಕೆ ಇಟ್ಟಿನಿ. ಈ ಕಡೆ ಅಂದ್ರೆ ಈಗ ಬ್ಯಾಳಿಗೆ ಇಡ್ಲತ್ತೀನಿ, ಬಡ ಬಡನೆ ಮಾಡ್ತೀನಿ. ಇಲ್ಲಿ ಭಾಂಡೆ ಅದ್ ನೋಡಿ, ಇನ್ನ ಈ ಭಾಂಡೆವರೆಗೆ ಸಲ ಸಲ ಬಿಸಿಗ ಭಾಂಡೆನೂ ತೊಳ್ಕೊಬೇಕ್ರಿ. ಈಗ ಜಲ್ದಿ ಕೆಲಸ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತೇಳು ಆಗ್ಯದ. ಈಗ ಇದು ಒಂದು ಉಳಿದದ ನೋಡ್ರಿ.
ಹ್ಞೂ ಇಷ್ಟು ತೊಳೆದ ಕೆಸನ ಇಟ್ಟು ನೋಡ್ರಿ, ಅನ್ನನೂ ರೆಡಿ ಐತಿ ಈಗ. ಮತ್ತಂದ್ರೆ ಸಾರನು ಏನಂತ ಬ್ಯಾಳಿನೂ ಕುದ್ದು ಬಿಟ್ಟನಿ. ಬಡ ಬಡ ಸಾರು ಮಾಡ್ಕೊಂಡ್ಬಿಡ್ತೀನಿ ಈಗ. ಇವನ್ ತೊಳೆದ ಕೆಸಿನ ಬಟ್ಟೆನೂ ಇಷ್ಟು ಒಗದ್ ಕೆಸಿನ ಇಟ್ಬಿಟ್ಟೀನಿ. ಈಗ ನಾ ಮಷೀನಾಗ ಹಾಕ್ಬೇಕು, ಈಗ ಅವನು ಒಣಗ್ಸ್ಕೊಂಡ್ಬಿಡ್ತೀನಿ. ರೊಟ್ಟಿ ಮಾಡ್ಬೇಕಂತಂದ್ರೆ ಹಿಮ್ಮತ್ ಆಗಲ್ಲ ಆಗ್ಯದ್ರಿ, ರೊಟ್ಟಿ ಉಣಂಗ್ನು ಆಗಲ್ಲ ಆಗ್ಯದ ಮನ್ಸು. ನೋಡ್ರಿ, ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಊಟದಾಗ ಮಸ್ತ್ ಬಿಸಿ ರೈಸ್ ಮಾಡ್ಕೊಂಡಿನಿ, ಮತ್ತಂದ್ರೆ ನೋಡ್ರಿ ಬ್ಯಾಳಿ ಸಾರು ಮಾಡ್ಕೊಂಡು ನೋಡ್ರಿ. ಇದು ಸಪ್ಪನ್ ಬ್ಯಾಳಿ ಟೈಪ್ ಇರ್ತದಲ್ರಿ, ಅದು ಮಾಡ್ಲತ್ತೀನಿ. ಸಂತೋಷ್ ಹೊರಗೆ ಊಟ ಮಾಡ್ಕೆಸೆ ಬಂದೇನಲ್ಲ ಥರ ದೋಸ್ತರ ಜೊತೆ. ಈಗ ನಾವು ಮೂರು ಜನ ಊಟ ಮಾಡತ್ತೀವಿ.